ಶಶಾಂಕ್ ಹೋದ. ಶಶಾಂಕು ಇವಾಗ ಅವ್ರ ಅಮ್ಮನೆಲ್ಲ ಕರ್ಕೊಂಡ್ಬಿಟ್ಟು ಬರ್ತಾನಂತೆ. ಅಮ್ಮ, ಅಲ್ ನೋಡು ಕಣಮ್ಮ, ಅಲ್ ನೋಡು, ಶಶಾಂಕು, ಶಶಾಂಕರ ಅಮ್ಮ ಎಲ್ಲ ಬಂದ್ರು. ಶಶಾಂಕು, ಅಮ್ಮ ನೋಡು, ಅವಳವಳೆಲ್ಲ ನಿಂತವಳೆಲ್ಲ ಸೋಡಾ ಬುಡ್ಡಿ, ಸೋಡಾ ಬುಡ್ಡಿ ಅವಳೇನೇನೆ ಕಣಮ್ಮ, ಅವಳೇನೆ ನಮ್ಗೆಲ್ಲನೂ ಇದ್ ಮಾಡಿದ್ದು. ನನ್ನೇನೆ ದೆವ್ವನ ಓಡಿಸ್ತೀನಿ ಹಂಗೆ ಹಿಂಗೆ ಅಂತ ಏನೇನೋ ಮಾಡಿದ್ಲು ಕಣಮ್ಮ. ಅಲ್ಲಿ ಚಿಕ್ಕ ಹುಡುಗಿ ಅವಳಲ್ಲಮ್ಮ, ಅವಳು ತುಂಬಾ ಒಳ್ಳೆಯವಳು ಕಣಮ್ಮ. ಅವ್ರ ಅಮ್ಮನೂ ತುಂಬಾ ಒಳ್ಳೇದು ಕಣಮ್ಮ, ಅವಳೇ ಹೇಳಿದ್ದು. ಆದ್ರೆ ಇವಳು ನನ್ ಮೇಲೇನೆ ಆವಾಜ್ ಆಗ್ತಾಳೆ ಕಣಮ್ಮ. ನೋಡು, ನನ್ಗೆ ಅದೇನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಇವಳಿಗ್ ಮಾತ್ರ ಸರಿಯಾಗಿ ಬುದ್ಧಿ ಕಲ್ಸಮ್ಮ. ನಾನು ಇವಳ ಕಣ್ಣು ಕಾಣಿಸ್ತಿಲ್ಲ ಕಣಮ್ಮ.
ಲೇ ಪದ್ದಿ, ಏನಾರ ಕಾಣಿಸ್ತೈತೇನೆ? ನಂಗೇನು ಕಾಣಿಸ್ತಿಲ್ಲ ಕಡ್ಲೆ, ಏನು ಕಾಣಿಸ್ತಿಲ್ಲ. ಅಯ್ಯೋ ಭಗವನ್ನೇ, ಏನು ಕೇಳ್ಸೋದು ಇಲ್ಲ, ಕಾಣಿಸೋದು ಇಲ್ವಲ್ಲೇ. ಈಗ ಕಾಣಿಸ್ತೀನಿ ನೋಡ್ಕೊಳ್ರಿ. ದೆಯ್ಯ ಕಣ್ಲೆ, ದೆಯ್ಯ ದೆಯ್ಯ, ನಾನು ಕಾಣಿಸ್ತೈತೆ, ನಾನು ಕಾಣಿಸ್ತೈತೆ ಕಣ್ಲೆ. ಸದ ಸರೋಜಿ, ನಾನು ಕಾಣಿಸ್ತೈತೆ ಯವ್ವ. ಅಯ್ಯೋ, ಚಿಕ್ಕ ಹುಡುಗನು ಕಾಣಿಸ್ತಾವನ್ ಕಣ್ಲೆ. ನನ್ನ ಮಗಳ ಜೊತೆ ಮಾತಾಡ್ತಿದ್ನಲ್ಲ, ಪಕ್ಕದಾಗ ನಿಂತ್ಕೊಂಡು ನಾವು ನೋಡೆ. ನನ್ನ ಮಗಳು ಎದ್ರಕೊಂಡಿದ್ದಂಗೆ ಏನೇ ಆರಾಮಾಗಿದ್ಲು. ಅಮ್ಮ ದೇವ್ರೆ, ಎಸ್ಕೇಪ್ ಆಗ್ಬಿಡನ್ ಬರ್ರೇ. ಅಮ್ಮ, ನನಗೂ ಕಾಣಿಸ್ತೈತೆ, ನೀನು ಕಾಣಿಸ್ತಿಲ್ವೇನಮ್ಮ? ಅಬ್ಬಬ್ಬಮ್ಮ, ಕಾಲ್ ಕೀಳಕ್ಕೆ ಬತ್ತಿಲ್ಲ ಕಣ್ಲೆ, ಹಿಂದು ಕೊಡೋದಕ್ಕೆ. ಅಯ್ಯೋ, ಕಾಲ್ ಅಳ್ಳಾಡ್ತಿಲ್ವೇ ಪಾಪ ಪದ್ದಿ, ಕಾಲ್ ಅಳ್ಳಾಡ್ತಿಲ್ಲ. ಉಫ್ ಪದಿ, ಏ ಪದಿ, ಯಾರು ಕಾಣ್ತಾನೆ ಇಲ್ಲ ನಂಗೆ. ಪದ್ದಿ, ಲೇ ಪದ್ದಿ, ಎಲ್ಲೋದ್ರೆ? ಪದ್ದಿ, ದೆಯ್ಯನು ಕಾಣಿಸ್ತಿಲ್ಲ ಕಣ್ಲೆ ನಂಗೆ, ದೆಯ್ಯನು ಕಾಣಿಸ್ತಿಲ್ಲ ನಂಗೆ. ಎಲ್ಲೋದ್ರೆ ನೀವು? ಏ ಪದ್ದಿ, ಲೇ ಮಗಳೇ, ಎಲ್ಲೋದ್ರು?
ಆಂಟಿ, ನೀವು ಮ್ಯಾಲಿದ್ದೀರಾ, ನಾವು ಕೆಳಗಡೆ ಇದೀವಿ.
ನನ್ ಗಾಳಿನಾಗ ಮ್ಯಾಲ್ ತೇಲ್ದಾಡ್ತಿದ್ದೀನ. ಅಯ್ಯೋ ಲೇ ಪದ್ದಿ, ಕಾಪಾಡ್ಲೆ ಕಾಪಾಡ್ಲೆ ನನ್ನ. ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಇದೆಲ್ಲ ಆಗದೇನೆ. ಅಯ್ಯೋ ಶಿವನೇ, ದೆಯ್ಯ ಕಣ್ಲೆ.
I ಸರೋಜಿ ಆಂಟಿ ಮ್ಯಾಲೋಯ್ತು, ಸರೋಜಿ ಆಂಟಿ ಮ್ಯಾಲೋಯ್ತು. ಶಶಾಂಕ್, ಶಶಾಂಕ್, ನಾನು ಮ್ಯಾಲ ಕಳ್ಸು, ನಾನು ಹೋಯ್ತೀನಿ. ಬ್ಯಾಡ ಸುಮ್ಕಿರು, ಅಲ್ಲೋದ್ರೆ ನೋವಾಯ್ತದೆ. ಹಂಗೆಲ್ಲ ಹೋಗ್ಬಾರ್ದು, ಮ್ಯಾಕೆ ಕೆಳಗಡೆನೇ ಇರ್ಬೇಕು, ನಿಂಗ್ ಗೊತ್ತಾಗಕ್ಕಿಲ್ಲ, ಸುಮ್ಕಿರು. ಆಯ್ತು.
ಏಯ್, ಏನೇ ಅನ್ಕೊಂಬಿಟ್ಟಿದ್ಯಾ? ನಮ್ಮನೆಗ್ ನೀನ್ ಬಂದು ಇಲ್ದಿರ ಆಟ ಎಲ್ಲ ಆಡ್ತಾ ಇದೀಯೇನೆ? ಇದು ನಮ್ಮನೆ, ನಮ್ಮನೆಗೆ ಬಂದ್ಬಿಟ್ಟು ನನ್ನ ಮಗುನ ನನ್ನ ಮಗುನ ಬೈತೀಯೇನೆ ನೀನು? ನಿನ್ನ ಇಲ್ಲಿಂದ ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಮಗನೇ. ಇವಳೆ ತಾನೆ, ಇವಳೆ ತಾನೆ?
ಹ್ಞೂ
ನನ್ನ ಮಗ ಅಂದರೆ ನನ್ನ ಪ್ರಾಣ. ನೀವ್ಯಾರು ಇಲ್ಲಿಂದ ಜೀವಂತವಾಗಿ ಹೋಗಲ್ಲ. ಹ್ಞೂ ಮಗನೇ, ಕೇಳ್ತಿದ್ದಲ್ಲ ಬಿಸಿ ರಕ್ತ ಅಂದರೆ ಹೆಂಗಿರ್ತದೆ, ಬಿಸಿ ರಕ್ತ ಅಂದರೆ ಹೆಂಗಿರ್ತದೆ ಅಂತ ಹೇಳ್ಬಿಟ್ಟು, ಇವತ್ತು ನಿನ್ಗೆ ಊಟಕ್ಕೆ ಬಿಸಿ ರಕ್ತನೇನೆ, ಈ ಅಮ್ಮನ ಬಿಸಿ ರಕ್ತನೇನೆ ಕೊಡ್ತೀನಿ. ಕುಡ್ಕೊಂಡು ನೋಡು ಹೆಂಗಿರ್ತದೆ ಬಿಸಿ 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 ರಕ್ತ ಅಂತ ಹೇಳ್ಬಿಟ್ಟು. ಅಯ್ಯಯ್ಯಯ್ಯಯ್ಯೋ, ಸಾಯಿಸ್ಬಿಡ್ತಾರ ಕಣ್ಲೆ ಪದ್ದಿ, ಸಾಯಿಸ್ಬಿಡ್ತಾರ, ನನ್ ಕಾಪಾಡೆ. ಅಯ್ಯೋ ಸಾಯಿಸ್ಬಿಡ್ತಾರ ಕಣ್ಲೆ.
ಅಯ್ಯ ಅಮ್ಮ, ಬಿಸಿ ರಕ್ತ ಬೇಕು. ಅಮ್ಮ, ಬಿಸಿ ರಕ್ತ ಅವತ್ತಿಂದ ಹೇಳ್ತಾ ಇದ್ದೆ, ಇವತ್ ನನಗ್ ಬೇಕು.
ತಲೆನೇ ಕೆಡಿಸ್ಕೋಬೇಡ. ಈ ಮನೆಯಿಂದ ಯಾರು ಈಚೆ ಕಡೆಗೆ ಹೋಗಕ್ಕೆ ನಾನು ಬಿಡಲ್ಲ. ಎಲ್ಲರೂ ಇಲ್ಲೇ ಇರ್ತಾರೆ. ಎಲ್ಲರೂ ಬಿಸಿ ರಕ್ತನೂ ಹ್ಞೂ ಹಂಗೆ ಹೀರ್ಕೊಬಿಡಣ. ಇವತ್ತು ರಾತ್ರಿಗೆ ಏಳ್ದೇನೇನೆ. ಮಗನೇ, ತಲೆನೇ ಕೆಡಿಸ್ಕೋಬೇಡ ಮಗನೇ ನೀನು. ಏನೇ ಹಾಂ ಏನೇ ಏನು ಅನ್ಕೊಬಿಟ್ಟಿದ್ಯಾ ನಮ್ಮನ್ನು ನೋಡಿದ್ರೆ ನೀನು? ದೆಯ್ಯ ಅಂದರೆ ಮುಂದೆ ನಿಂತ್ಬಿಟ್ಟು ಎದುರಿಸ್ಬೇಕು ಅಂತ ಹೇಳ್ತಾ ಇದ್ದಂತೆ, ಎದುರಿಸೆ ಇವಾಗ ಎದುರಿಸೆ, ನನ್ನ ಮುಂದೆ ನಿಂತಿದ್ದೀನಲ್ವಾ? ಅಯ್ಯೋ ಯಕ್ಕ, ತೆಪ್ಪಾಯ್ತು ಕಣೆ ಅಕ್ಕ, ತೆಪ್ಪಾಯ್ತು. ಏನೋ ಬಾಯಿಗೆ ಬಂದದ್ದು ಬಿಟ್ಟೆ ಕಣೆ ಅಕ್ಕ, ತೆಪ್ಪಾಯ್ತು ಕಣೆ ಅಕ್ಕ, ತೆಪ್ಪಾಯ್ತು. ಇನ್ನೊಂದ್ಕಿತ ನಾನು ನಿಂಗೆಲ್ಲ ಮಾಡಕ್ಕಿಲ್ಲ ಕಣ್ಲೆ ಅಕ್ಕ, ಮಾಡಕ್ಕಿಲ್ಲ, ಬಿಟ್ಬಿಡಕ್ಕೋ, ಕುಡಿಬೇಡ ರಕ್ತವ. ನನ್ನ ಮಗಳು ಮದುವೆ ಬೇರೆ ಐತೆ, ನನ್ನ ಮಗಳು ಮದುವೆ ಐತೆ, ಅವಳು ಮದುವೆ ಬೇರೆ ಮಾಡಬೇಕು. ನಮ್ಮ ಅಣ್ಣ ಬೇರೆ ಅಲ್ಲಿ ಕಾಯ್ತಾವನೆ, ಬಿಟ್ಬಿಡು, ನಾನು ಹೋಗ್ಬೇಕು. ಅಯ್ಯೋ ಬಿಟ್ಬಿಡು ತಾಯಿ ನಮ್ಮವ್ವ, ಬಿಟ್ಬಿಡು, ಹೊಂಟೋಯ್ತೀನಿ, ಇಲ್ಲಿ ಇರಕ್ಕಿಲ್ಲ ನಾವು. ನಾವಾಗ ನಾವು ಬಂದು ತಗ್ಲಾಕೊಂಡಿದ್ದಲ್ಲ. ಯಾ ನನ್ನ ಮಗನ ಲೋಪರ್ ನನ್ನ ಮಗ ತಂದ್ಬಿಟ್ಟು ನಮ್ಮನ್ನ ಬಿಟ್ಬಿಟ್ಟು ಹೋದ. ಎಲ್ರು ಕಾಯ್ಕೊಂಡಿದೀವಿ, ಹೋಗ್ಬೇಕು ನಾವು, ಹೋಗ್ಬೇಕು. ನಿನ್ನ ಅಷ್ಟು ಸುಲಭವಾಗಿ ಬಿಡಕ್ಕಿಲ್ಲ ನಾನು.
ಅಮ್ಮ, ನಂಗೆ ಯಮುನ್ ಬಿಸಿ ರಕ್ತ ಒಂದ್ ಚೂರೇ ಚೂರು ಕೊಟ್ ನೋಡಮ್ಮ. ರಾತ್ರಿ ಆಮೇಗಿಂದ ಕುಡಿತೀನಿ. ಈಗ ಒಂದ್ ಚೂರೇ ಚೂರು ಸುಮ್ಕೆ ಟೇಸ್ಟ್ ಮಾಡ್ತೀನಿ ಕಣಮ್ಮ, ಹೆಂಗಿರ್ತದೆ ಅಂತ. ಈ ಕೈನ ಕತ್ತರಿಸ್ಬಿಟ್ಟು ಒಂಚೂರು ಕೊಡಮ್ಮ, ತಿನ್ಕತಿತ್ತೀನಿ ನಾನು ಅಲ್ಲಿಗಂಟ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಅಯ್ಯೋ ಬುಟ್ ಬಿಡಪ್ಪ, ನಾನೇನು ಕೈ ಕತ್ರಸ್ಕೊಂತೀನಿ? ನಾನು ಉಪ್ಪಿನಕಾಯಿ ಅನ್ಕೊಬಿಟ್ಟ ನಿನಗೆ. ಅಯ್ಯೋ, ನಿನ್ನ ಕೈ ಮುಗಿತೀನಿ, ಬಿಟ್ಬಿಡು ನನ್ನ, ಬಿಟ್ಬಿಡು. ಲೇ ಸರೋಜಿ, ಆಂಜನೇಯ ಸ್ವಾಮಿ ಯಾವ್ದನ ಸ್ತೋತ್ರ ಹೇಳ್ಕಳೆ, ಇಲ್ಲ ರಾಮಂದು ಯಾವ್ದನ ಒಂದು ಹೇಳ್ಕಳೆ, ಬಿರ್ಬಿರ್ನ ಹೇಳ್ಕಳೆ. ಓಂ ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ. ಅಯ್ಯೋ, ನನಗೆ ಕಿವಿಯೆಲ್ಲ ನೋವು ಬತ್ತೈತೆ, ಹಾಕ್ತಿಲ್ಲ ಹಾಕ್ತಿಲ್ಲ. ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ.
ಅಮ್ಮ, ನನಗೂ ಆಗ್ತಿಲ್ಲ ಇಲ್ಲಿರಕ್ಕೆ, ಆಗ್ತಿಲ್ಲ ಅಮ್ಮ ಇರಕ್ಕೆ. ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಕಣಮ್ಮ.
ಏಯ್ ನಿಲ್ಸು ನಿಲ್ಸು ಮಂತ್ರನ. ನಿಲ್ಲಿಸ್ಬೇಡ, ಹೇಳ್ತಾನೆ ಇರು, ಹೇಳ್ತಾನೆ ಇರು ಸರೋಜಿ. ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ.
ಅಮ್ಮ, ನಾನು ಹೋಗ್ತಿದ್ದೀನಿ, ಆಗ್ತಿಲ್ಲ.
ನಿನ್ನ ಬಂದು ಆಮೇಲೆ ಆಮೇಲೆ ನೋಡ್ಕೋತೀನಿ, ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ ನಿನ್ನ. ಹಾ, ಬಿದ್ದು ಸಾಯಿ.
ಯಪ್ಪ, ಕಾಲೆಲ್ಲ ಡುಮ್ ಅಂತ ಬಿದ್ದು ಕಾಲೆಲ್ಲ ನೋಯ್ತಾ ಇಸ್ಕೊಂಡ್ಲೆ ಪತಿ. ಹಾಕಿಲ್ಲ ಪತಿ, ತಪ್ಪಿಸ್ಕೊಳ್ಳಿಲ್ಲ ಅಂದ್ರೆ ನನ್ನ ರಕ್ತ ಹಿಂಡಾಕ್ಬಿಡ್ತವೆ. ಹೊಂಟೋಗ್ಬಿಡ್ಬೇಕೆ, ಈ ಹೊಂಟೋಗ್ಬಿಡ್ಬೇಕು. ಅಮ್ಮ, ಏನ್ ಮಾಡ ನೀವು ಹೊಂಟೋಗ್ಬಿಡ್ಬೇಕು.
ಅಮ್ಮ, ಶಶಾಂಕ್ನು ಜೊತೆ ಕರ್ಕೊಂಡು ಹೋಗೋಣ ಕಣಮ್ಮ, ಶಶಾಂಕ್ನು ಕರ್ಕೊಂಡು ಹೋಗೋಣ ಕಣಮ್ಮ, ಒಳ್ಳೇನು ಕಣಮ್ಮ, ಆಟ ಆಡ್ತಾನೆ ಕಣಮ್ಮ ನನ್ ಜೊತೆ. ಅಮ್ಮ, ಶಶಾಂಕ್ನು ಕರ್ಕೊಂಡು ಹೋಗೋಣ.
ಲೇ ಮನ್ಯಾಳಿ, ಮುಚ್ಕೊಂಡ್ ನಡಿ. ನನಗೆ ಇಲ್ಲೊಂದ್ ಸರಾಜಿ ಕಾಟ ಆದ್ರೆ ಇಲ್ಲಿ ಇನ್ನೊಂದ್ ಕಡೆ ನಿನ್ ಕಾಟ. ನಿನಗಲ್ಲಿ ಖುಷಿ, ನಮ್ಗಿಲ್ ಪ್ರಾಣ ಸಂಕಟ. ನಿನಗೇನೇ ಅರ್ಥ ಆಗ್ಬೇಕು ನಮ್ ಪ್ರಾಣ ಸಂಕಟ? ಹಾಳಾದೋಳೆ ನಡಿ ಸುಮ್ಕೆನೆನಿಯ, ನನ್ ಪಿರಾಣ ಯಾಕೆ ತೆಗಿತಿದೀಯ ಸುಮ್ಕೆನೆನಿಯ? ಅಯ್ಯೋ ನಡಿಯೇ ನಡಿ, ಹೋಗೋದ್ ಹೆಂಗ್ ದಾರಿ ಅಂತ ಹೇಳ್ಬಿಟ್ಟು ಹುಡುಕನ. ಅದ್ಬಿಟ್ಬಿಟ್ಟು ಫ್ರೆಂಡ್ ಅಂತೆ ಫ್ರೆಂಡ್, ಸೀಮೆಗಿಲ್ದ್ರ ಫ್ರೆಂಡ್. ಇನ್ನೊಂದ್ ಕಿತೆ ಫ್ರೆಂಡ್ ಗಿಂಡು ಅಂತ ಹೇಳ್ದೆ ಅಂತಂದ್ರೆ ಬಾರ್ಸಿ ಬಾರ್ಸ್ ಬಿಡ್ತೀನಲ್ಲ ಕಷ್ಟನೇನಿಯ. ನಡಿಯೇ. ಏನ್ ಮಾಡೋದೆ ಪದಿ, ಎಲ್ಲಾ ಜಾಗ ಹುಡ್ಕುದ್ವಿ, ಏನ್ ಮಾಡಿದ್ರು ಫೋನಾಗ ಸಿಗ್ನಲ್ ಇಲ್ಲ, ಹೋಯ್ತಾ ಇಲ್ಲ. ಅಲ್ಲಿ ನನ್ನ ಗಂಡ ಬೇರೆ ಇನ್ನೊಂದು ಮದುವೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಎದುರಿಸ್ ಬೇರೆ ಬಿಟ್ಬಿಟ್ಟವ್ನೆ. ಹಾ, ಯಾವಳನ್ನ ಕರ್ಕೊಂಬಂದು ಮನೆಗೆ ಇಕ್ಕೊಂಬಿಟ್ರೆ ನಾನು ಏನೇ ಮಾಡಲಿ? ನಂಗೆ ಒಂದಲ್ಲ ಎರಡಲ್ಲ ಚಿಂತೆ. ಇನ್ನು ದರ್ಬೇಸಿ ನನ್ನ ಮಗಳಿಂದ ಆ ಹಾಳಾದಳು. ಆ ಯೊಚ್ಚನ್ ಮದುವೆ ಮಾಡ್ಕೊಂಡಿದ್ಲು ಅಲ್ಲನ, ಅವನ ಹೊಚ್ಚು ಜೊತೆ ಓಡಾಗಿದ್ದಲ್ಲ, ಅವನ ಜೊತೆ ನನ್ನ ಬಿದ್ದಿದ್ರೆ ಇಷ್ಟೊಂದೆಲ್ಲ ಆಯ್ತಿರಲ್ಲ ಅನ್ನಿಸ್ತದೆ ಕಣ್ಲೆ ನನಗೆ. ಈಗ ನೋಡು ನನ್ನ ತಲೆ ಬುಡಕ್ಕೆಲ್ಲ ಬಂದ್ಬಿಟ್ಟೈತಿ ಇವಾಗ. ದೆಯ್ಯನಂತೆ ರಾತ್ರಿಗೆ ರಕ್ತ ಕುಡಿತೀನಿ ಅಂತ ಬೇರೆ ಹೇಳ್ತೈತೆ. ಇಲ್ಲಿಂದ ಎಸ್ಕೇಪ್ ಆಗೋದು ಹೆಂಗೆ ಅಂತ ನನಗೆ ಗೊತ್ತಾಯ್ತಿಲ್ಲ. ಏನ್ ಮಾಡೋದು, ಎತ್ತು ಮಾಡೋದು ಈ ದೆಯ್ಯದ ಕಾಟಕ್ಕೆ? ನನಗಂತೂ ಆಯ್ತಿಲ್ಲ ಕಣ್ಪತಿ, ಆಯ್ತಿಲ್ಲ. ಈ ದರಿದ್ರ ಮಗಳಿಂದ ಪ್ರಾಣನೇ ಕಳ್ಕಣ ಅಂತ ಪರಿಸ್ಥಿತಿಗೆ ಬಂದ್ಬಿಟ್ಟೈತೆ ಕಣ್ಲೆ, ಪ್ರಾಣನೇ ಕಳ್ಕಣ ಅಂತ ಪರಿಸ್ಥಿತಿಗೆ ಬಂದ್ಬಿಟ್ಟೈತೆ. ಏನಾದ್ರೂ ದಾರಿ ಸಿಗ್ತದೆ ಕಣ್ಲೆ, ದಾರಿಯ ನಾವು ಹುಡುಕಬೇಕಷ್ಟೇನಿಯ. ಏನಾದ್ರೂ ದಾರಿ ಸಿಗ್ತದೆ. ಇಲ್ಲಿಂದ ಹೋಗಕ್ಕೆ ಬ್ಯಾರೆ ಉಪಾಯ ಏನೂ ಇಲ್ಲ. ಏನಾದ್ರೂ ಒಂದು ಉಪಾಯ ಹುಡುಕ್ಲೇಬೇಕು. ನಮಗೆ ದೆಯ್ಯಿಗಳಿಂದನೇ ಸಹಾಯ ತಗೋಬೋದು ಬೇಕಾದ್ರೆ ಮನ್ಸು ಮಾಡಿದ್ರೆ. ಏನನ ಮಾಡ್ಬೇಕೆ, ಇಲ್ಲ ಈ ಭೂತ್ ಬಂಗ್ಲೆ ಒಳಗಡೆ ಅಷ್ಟೇನಿಯ ನೆಗದ್ ಬಿದ್ದು ಅಂಟೋಗ್ಬಿಡ್ತೀವಿ ನಾವಂತೂ. ಇಲ್ಲಿ ಇರಕ ಹಾಕಿಲ್ಲ. ಆಮೇಕಿಂದ ಏನಾರ ಒಂದು ಪಿಲನ್ ಮಾಡು.
ಅಮ್ಮ, ಶಶಾಂಕು ಮ್ಯಾಲಿಂದ ನೋಡ್ತಾನೆ ಕಣಮ್ಮ ನನ್ನ, ಮ್ಯಾಲಿಂದ ನೋಡ್ತಾನೆ.
ಅಯ್ಯಯ್ಯೋ ಲೇ ಪದ್ದಿ, ಉಳುಗಾಲ ಇಲ್ಲ ನನಗಂತೂ, ಉಳುಗಾಲ ಇಲ್ವೇ. ಹೊಂಟೋಯ್ತೀನಿ ಕಣ್ಲೆ. ಮ್ಯಾಲು ಕೆಳಗಡೆ ನಮಗೊಂದೊಂದ್ಕಿತ ಕಾಣದೇ ಇಲ್ಲ, ನಿನ್ನ ಮಗಳಿಗೆಲ್ಲ ಕಾಣಿಸ್ತದೆ. ಏನಾರ ಮಾಡ್ಲೇ ಪದ್ದಿ, ಸತ್ತೋಯ್ತೀವಿ ಕಣ್ಲೆ ಎಲ್ರೂ. ಲೋಪರು ಲೇ ರೊಚ್ಚು, ನಿನ್ನಂತ ಮಗಳಿರೋದಕ್ಕೆ ಇಲ್ದಿರೋದೇ ಎಷ್ಟೋ ವಾಸಿ ಕಣ್ಲೆ, ಇಲ್ದಿರೋದೇ ಎಷ್ಟೋ ವಾಸಿ. ಲೇ, ಎಲ್ಲನ ಮ್ಯಾಲ್ಗಡೆ ಹೋದಾಗ ಎಲ್ಲನ ಸಿಗ್ನಲ್ ಸಿಗ್ತೇನೋ ನೋಡ್ಬೇಕಿತ್ತಲ್ವೇನೆ ನೀನು, ನೋಡ್ಬೇಕಿತ್ತಾನೆ? ಎಲ್ಲಾನು ನೋಡಿದೀನಿ ಕಣ್ಲೆ ಸರೋಜಿ, ಎಲ್ಲಾ ನೋಡಿದೀನಿ. ಏನ್ ಮಾಡ್ಲಿ, ಎಲ್ಲೂ ಸಿಗ್ನಲ್ ಸಿಗ್ತಿಲ್ಲ, ಯಾವ ಮೂಲೆಗೂ ಸಿಗ್ತಿಲ್ಲ.
ಹಾಯ್ ಡಾರ್ಲಿಂಗ್, ಬಾ ಮೇಲ್ಗಡೆಗ್ ಬತ್ತೀಯಾ? ನಾನು ನೀನು ಆಟ ಆಡ್ಕೊಳ್ಳೋದ್ ಮೇಲ್ಗಡೆಗ್ ಬತ್ತೀಯಾ? ಆಟಾಡೋಣ? ಅಮ್ಮ ಬೈತದೆ ನನ್ ಮ್ಯಾಲಕ್ ಬಂದ್ರೆ.
ಅಯ್ಯೋ ಲೇ ಮಗಳೇ,
ನಿಮ್ಮ ಅಮ್ಮನು ಮೇಲ್ಗಡೆಗೆ ಕರ್ಕ ಬಾ, ಆಟಾಡೋಣ. ನೋಡಿ, ಇಲ್ಲೇ ನಿಂತ್ಕೊಂಡು ಆಟಾಡೋಣ. ಅಮ್ಮ, ಶಶಾಂಕ್ ಕರಿತಾವನೆ, ಆಟ ಆಡ್ಕೊಂಡ್ಬಿಟ್ ಬರ್ಲಾ?
ಅಯ್ಯೋ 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 ಅಯ್ಯೋ, ದೆಯ್ಯ ಕಣ್ಲೆ ದೆಯ್ಯ, ಸುಮ್ಕಿರ್ಲೆ.
ನಾನು ಒಬ್ಳೇ ಅಲ್ಲ, ನೀನು ಬರ್ಬೋದಂತೆ ಮೇಲ್ಗಡೆಗೆ.
ನೀನು ಬಾ, ಆಟ ಆಡ್ಕೊಂಬಿಟ್ ಬರನ್ ಬಾ ಅಮ್ಮ.
ನೋಡು, ಮಕ್ಕಳು ಅನ್ನೋದನ್ವೇ ನೋಡಕ್ಕಿಲ್ಲ. ನಿಂಗೆ ಅರ್ಥ ಆಯ್ತಿಲ್ಲ ಪುಟ್ಟಿ, ಅರ್ಥ ಆಯ್ತಿಲ್ಲ. ಊರ್ಗ್ ಹೋಗ್ಬೇಕು. ನಿಂಗೆ ಅಜ್ಜಿ ಅಪ್ಪ ಕಜ್ಜಾಯ ಎಲ್ಲ ನೆನ್ಪಾಯ್ತಿಲ್ವ ನಿಂಗೆ?
ಹ್ಞೂನಮ್ಮ, ಕಜ್ಜಾಯ.
ನಾವೇನ ಬಿರ್ನ ಮನ್ಗ್ ಹೋಗ್ಲಿಲ್ಲ ಅಂದ್ರೆ ಮನೆಗಿರೋ ಕಜ್ಜಾಯ ಎಲ್ಲ ಖಾಲಿ ಆಗೋಗ್ಬಿಡ್ತದೆ. ನಿಮ್ಮ ಅಜ್ಜಿ ಎಲ್ಲ ತಿನ್ಬಿಟ್ಟು ನಾಕ್ಬಿಟ್ಟು ಮುಗಿಸ್ಬಿಡ್ತಾಳೆ. ಆಮೇಲೆ ಏನ್ ಮಾಡ್ತೀಯ ನೀನು? ನಿನಗ್ ಬೇಡವೇ ಆಮೇಕಿಂದ?
ಬೇಕು ಕಣಮ್ಮ, ಬೇಕು.
ಅದಕ್ಕೆ ಅವರು ಇವ್ರ ಜೊತೆ ಆಟ ಆಡ್ಕೊಂಡು ಕುತ್ಕೊಂಡ್ರೆ ಟೇಮ್ ಆಗೋಗ್ಬಿಡ್ತದೆ. ನಾವು ಪಟ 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 ಅಂತ ಮನೆಗೆ ಹೋಗ್ಬೇಕು. ಅಜ್ಜಿ ತಿನ್ನಕ್ಕಿಂತ ಮುಂಚೆ ನಾವು ತಿನ್ಬೇಕಲ್ವಾ? ಅದಕ್ಕೆ ಪಟ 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 ಅಂತ ಹೋಗ್ಬೇಕು. ಇಲ್ಲಿಂದ ಹೆಂಗ್ ಈಚೆ ಕಡೆಗೆ ಹೋಗೋದು ಅಂತ ಮಾತ್ರ ಯೋಚನೆ ಮಾಡು. ಅದ್ ಬಿಟ್ಬಿಟ್ಟು ಆಟ ಪಾಠ ಎಲ್ಲ ಬೇಡ, ಇಲ್ಲ ಅಂದ್ರೆ ಕಜ್ಜಾಯ ಸಿಗಕ್ಕಿಲ್ಲ.
ಹ್ಞೂ ಕಣಮ್ಮ, ಆಯ್ತು ಕಣಮ್ಮ.
ಅಪ್ಪ ದೇವ್ರೆ.